ಗೋಕರ್ಣ ಕ್ಷೇತ್ರದಲ್ಲಿ ಪ್ರವಾಸೋದ್ಯಮ ಬೆಳೆದಂತೆ ಇತರೆ ಚಟುವಟಿಕೆಗಳು ಜಾಸ್ತಿ ಎಂಬ ಮಾತು ಕೇಳಿಬರುತ್ತಿದ್ದು, ಇದಕ್ಕೆ ಹೊಸ ಪಾನೀಯವೊಂದು ಸೇರಿಕೊಂಡಿದೆ. ಬೆಂಗಳೂರು ಸೇರಿದಂತೆ ವಿವಿಧೆಡೆಯಿಂದ ಬರುವ ಯುವ ಸಮುದಾಯದ ಪ್ರವಾಸಿಗರು ಈ ಪಾನೀಯ ಪಡೆಯಲು ಹುಡುಕಾಡುತ್ತಿದ್ದಾರೆ ಎನ್ನಲಾಗಿದೆ. ಮ್ಯಾಜಿಕ್ ಲಸ್ಸಿ ಎಂಬ ತಂಪು ಪಾನೀಯವನ್ನ ಪ್ರವಾಸಿಗರು ಇಲ್ಲಿ ಸಿಗುತ್ತದೆ ಎಂಬುದನ್ನು ಸ್ಥಳೀಯರಿಗೆ ತಿಳಿಸಿದ್ದಾರೆ. ಆದರೆ ಇಲ್ಲಿನವರಿಗೆ ಈ ಲಸ್ಸಿ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಇದು ಕುಡ್ಲೆ ಕಡಲ ತೀರದಲ್ಲಿ ಈ ಪಾನೀಯ ಸಿಗುತ್ತದೆ ಎಂದು ಪ್ರವಾಸಿಗರೇ ಹೇಳುತ್ತಿದ್ದು, ಇದರಲ್ಲಿ ಅದೇನೋ ಮ್ಯಾಜಿಕ್ ಇದೆ ಎಂಬುದು ತಿಳಿಯದಾಗಿದೆ. ಹೆಚ್ಚಾಗಿ ಮೋಜು ಮಸ್ತಿಗೆ ಕಡಲ ತೀರಗಳಿಗೆ ಲಗ್ಗೆ ಇಡುವ ಯುವ ಪ್ರವಾಸಿಗರು ಮದ್ಯದ ದಾಸರಾಗುವುದು ವಾಸ್ತವವಾಗಿದ್ದು, ಇದರ ಹಿಂದೆ ಯಾವುದಾದರೂ ಅಮಲು ಪದಾರ್ಥ ಸೇರಿಸಿ ನೀಡುತ್ತಿದ್ದಾರೆಯೇ ಎಂಬ ಸಂದೇಹ ಸಾರ್ವಜನಿಕರಲ್ಲಿ ಮೂಡುತ್ತಿದೆ. ಇಲ್ಲಿನ ಬಹುತೇಕ ಕಡಲ ತೀರದ ವಸತಿ ಗೃಹದಲ್ಲಿ ತಂಗುವ ಪ್ರವಾಸಿಗರು ಈ ಮ್ಯಾಜಿಕ್ ಲಸ್ಸಿ ಅರಸಿ ಹೊರಡುವುದು ವಿಶೇಷ. ಇನ್ನು ಕೆಲವರು ಗ್ರೀನ್ ಲಸ್ಸಿ ಎಂದು ಕರೆಯುತ್ತಾರೆ ಎನ್ನುತ್ತಿದ್ದು, ಒಟ್ಟಿನಲ್ಲಿ ಈ ಮಜ್ಜಿಗೆಯ ಗುಟ್ಟು ಬಯಲು ಮಾಡುವವರು ಯಾರು ಎಂಬುದು ಪ್ರಸ್ತುತ ಪ್ರಶ್ನೆಯಾಗಿದೆ. ಯಕ್ಷಗಾನ ಕಲಾವಿದ ಚಂದ್ರಹಾಸಗೌಡ ಹೊಸಪಟ್ಟಣ ಇವರ ಯಕ್ಷಪಯಣದ 15ನೇ ವರ್ಷದ ನಿಮಿತ್ತ ನವೆಂಬರ್ 10ರಂದು ಯಕ್ಷಗಾನ ಮತ್ತು ಸನ್ಮಾನ ಕಾರ್ಯಕ್ರಮ ಹೊಸಪಟ್ಟಣದ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಲಾವಿದ ಚಂದ್ರಹಾಸ್ ಗೌಡ ಮಾಹಿತಿ ನೀಡಿದರು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಯಕ್ಷಗಾನ ಕಲಾವಿದ ಚಂದ್ರಹಾಸಗೌಡ ಹಾಗೂ ರಾಜೇಶ್ ಭಂಡಾರಿ, ಬಡಗುತಿಟ್ಟಿನ ಖ್ಯಾತ ಯಕ್ಷಗಾನ ಕಲಾವಿದರ ಸಮ್ಮಿಲನದಿಂದ ಯಕ್ಷಗಾನ ಪ್ರದರ್ಶನ ಹಾಗೂ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಿರ್ಜಾನ್ ಶಾಖಾ ಮಠದ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ಹೊಸಪಟ್ಟಣ ಯಕ್ಷಗಾನ ಯಕ್ಷಚಂದ್ರ ಪಂಚದಶಿ ಎನ್ನುವ ಶೀರ್ಷಿಕೆಯಡಿ ಪಂಚಾಕ್ಷರ ಪಾರಮ್ಯ ಎನ್ನುವ ಯಕ್ಷಗಾನ ಪ್ರದರ್ಶನಗೊಳ್ಳಲಿದೆ. ಮದ್ದಳೆ ಮಾಂತ್ರಿಕ ಪರಮೇಶ್ವರ್ ಭಂಡಾರಿ ಕರ್ಕಿ ಇವರ 5 ಮದ್ದಳೆಯ ವಾದನ, ಚಂಡೆಯ ಗಂಡುಗಲಿ ಶಿವಾನಂದ ಕೋಟ ಮತ್ತು ಸುಬ್ರಹ್ಮಣ್ಯ ಭಂಡಾರಿ ಇವರಿಂದ ಚಂಡೆಯ ಜುಗಲ್ಬಂದಿ, ಹಾಸ್ಯ ಚಕ್ರವರ್ತಿ ರಮೇಶ್ ಭಂಡಾರಿ, ಯಕ್ಷಗಾನದ ಚಾರ್ಲಿ ಚಾಪ್ಲಿನ್ ಎಂದೇ ಬಿರುದಾಂಕಿತರಾದ ಸೀತಾರಾಮ್ ಕಟೀಲ್ ಹಾಗೂ ಶ್ರೀಧರ ಹೆಗಡೆ ಕಾಸರಗೋಡ್ ಇವರ ಹಾಸ್ಯ ವಿಶೇಷ ಆಕರ್ಷಣೆಯಾಗಲಿದೆ. ಕಾರ್ಯಕ್ರಮದಲ್ಲಿ ಚಂದ್ರಹಾಸ್ ಗೌಡ ಇವರ ಯಕ್ಷಗಾನದ ಆರಂಭದಲ್ಲಿ ಪ್ರೋತ್ಸಾಹಿಸಿದವರನ್ನು ಹಾಗೂ ಊರಿನ ಸಮಾಜ ಸೇವಕರನ್ನ ಸನ್ಮಾನಿಸಿ ಗೌರವಿಸಲಾಗುವುದು ಎಂದರು.
ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಏನು ಕೇಳಿದರೆ, ನನ್ನ ಯಕ್ಷಗಾನದಲ್ಲಿ ಬಣ್ಣ ಹಚ್ಚಿ ಗೆಜ್ಜೆ ಕಟ್ಟಿ ಕುಣಿಯುವುದಕ್ಕೆ ಪ್ರಾರಂಭ ಮಾಡಿ ಇಂದಿಗೆ 15 ವರ್ಷಗಳು ಕಳೆಯಿತು. ಅದರ ಒಂದು ನೆನಪಿಗಾಗಿ ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ, ನನಗೊಂದು ದಾರಿ ತೋರಿದ ಯಕ್ಷಗಾನ ಕ್ಷೇತ್ರದಲ್ಲಿ ನನಗೊಂದು ಬದುಕು ಕಟ್ಟಿಕೊಡ್ಲಿಕ್ಕೆ ಒಂದು ದಾರಿದೀಪವಾದಂಥ ಹಿರಿಯ ಕಲಾವಿದರಿಗೆ ಗೌರವ ಸಮರ್ಪಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ನಾನು ಇಟ್ಟುಕೊಂಡಿದ್ದೇವೆ. ಜೊತೆಯಲ್ಲಿ ಈ ಒಂದು ಯಕ್ಷಗಾನ ಕಾರ್ಯಕ್ರಮಕ್ಕೆ ಅನೇಕ ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಹಿರಿಯ ಕಲಾವಿದರ ಸಮಾಗಮನದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಡಗಿತಿಟ್ಟಿನ ಖ್ಯಾತ ಯಕ್ಷಗಾನ ಕಲಾವಿದರ ಸಮ್ಮಿಲನದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಉಚಿತ ಪ್ರವೇಶ. ಹಾಗಾಗಿ ಯಕ್ಷಗಾನದ ಕಲಾಭಿಮಾನಿಗಳು, ಕಲಾಸಕ್ತರು ದಯಮಾಡಿ ಕಾರ್ಯಕ್ರಮಕ್ಕೆ ನೀವೆಲ್ಲ ಆಗಮಿಸಬೇಕು. ಜೊತೆಯಲ್ಲಿ ಒಬ್ಬ ಯುವ ಕಲಾವಿದ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಹರಸಬೇಕು, ಹಾರೈಸಬೇಕು. ಜೊತೆಯಲ್ಲಿ ನಿಮ್ಮ ಆಶೀರ್ವಾದವೂ ಬೇಕು. ಜೊತೆಯಲ್ಲಿ ಪಂಚಾಕ್ಷರ ಪಾರಮ್ಯ ಎನ್ನುವಂಥ ಈ ಪೌರಾಣಿಕ ಪ್ರಸಂಗಕ್ಕೆ ಅತಿಥಿ ಕಲಾವಿದರಾಗಿ ಮೆರಗು ಕೊಡುವುದಕ್ಕೆ ಯಕ್ಷರಂಗದ ದಿಗ್ಗಜನು, ಖಳಪಾತ್ರಧಾರಿ ಎಂದೇ ಪ್ರಖ್ಯಾತಿ ಪಡೆದ ನಮ್ಮೆಲ್ಲರ ಆತ್ಮೀಯರಾಗಿರುವಂಥ ವಿದ್ಯಾಧರ್ ಜಲವಳ್ಳಿ, ಪ್ರಸನ್ನ ಶೆಟ್ಟಿಗಾರ್ ಮಂದಾರ್ತಿಯವರು, ನೀರ್ಕೋಟ್ ಶಂಕರ್ ಹೆಗಡೆ, ಶಶಿಕಾಂತ್ ಶೆಟ್ಟಿ ಕಾರ್ಕಳ, ಮುಗುವ ಗಣೇಶ್ ನಾಯ್ಕರು ಈ ಪ್ರಸಂಗದಲ್ಲಿ ಭಾಗವಹಿಸ್ತಾರೆ. ಬಹು ನಿರೀಕ್ಷಿತವಾಗಿ, ಅಂದರೆ ನಾವೆಲ್ಲ ಬಹಳ ನಿರೀಕ್ಷೆಯಲ್ಲಿದ್ದದ್ದು ಯಾವುದು ಕೇಳಿದ್ರೆ, ಹಾಸ್ಯರತ್ನ ಎನ್ನುವುದಾಗಿ ಬಿರುದು ಪಡೆದ ನಮ್ಮ ಆತ್ಮೀಯರಾದಂಥ ರಮೇಶ್ ಭಂಡಾರಿ ಹಾಗೂ ಸೀತಾರಾಮ್ ಕುಮಾರ್ ಕಟೀಲು. ಸೀತಾರಾಮ್ ಕುಮಾರ್ ಈ ಕಡೆ ಬರದೆ ಕೆಲವು ವರ್ಷಗಳಾಯಿತು. ಹಾಗಾಗಿ ಅವರಿಬ್ಬರನ್ನು ಜೊತೆ ಮಾಡಬೇಕು ಎನ್ನುವುದಾಗಿ ಆಲೋಚನೆ ಮಾಡಿ ಅವರಿಬ್ಬರನ್ನು ಅಪರೂಪದ ಜೋಡಿ ಮಾಡ್ತಾ ಇದ್ದೇವೆ. ಈ ಪಂಚಾಕ್ಷರ ಪಾರಮ್ಯ ಎನ್ನುವಂತಹ ಪೌರಾಣಿಕ ಪ್ರಸಂಗದ ರೂವಾರಿ ಸಾರಥಿತನವನ್ನು ಯಾರು ವಹಿಸ್ತಾರೆ ಕೇಳಿದ್ರೆ, ನಮ್ಮ ಸಾಲಿಗ್ರಾಮ ಮೇಳದ ಪ್ರಧಾನ ಭಾಗವತರಾಗಿರುವಂಥ ಹಿಲ್ಲೂರು ರಾಮಕೃಷ್ಣ ಹೆಗಡೆ ಹಾಗೂ ಚಂದ್ರಕಾಂತ್ ರಾವ್ ಮೂಡಬೆಳ್ಳೆ ಅವರು, ಜೊತೆಗೆ ಯುವ ಭಾಗವತರಾಗಿರುವಂಥ ನಮ್ಮ ದರ್ಶನ್ ಗೌಡ್ರವರು, ಇವರ ಮೂರು ಜನರ ಸಾರಥ್ಯದಲ್ಲಿ ಪಂಚಾಕ್ಷರ ಪಾರಮ್ಯ ಎನ್ನುವಂಥ ಪೌರಾಣಿಕ ಪ್ರಸಂಗ ನೀವೆಲ್ಲ ಬರಬೇಕು, ಹರಸಬೇಕು, ಹಾರೈಸಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ. 10ನೇ ತಾರೀಕು ರಾತ್ರಿ 9 ಗಂಟೆಯಿಂದ ಪ್ರಾರಂಭವಾದಂಥ ಯಕ್ಷಗಾನ ಕಾರ್ಯಕ್ರಮ 9:30ವರೆಗೆ ಒಂದು ಹಂತದ ಕತೆ ಸಾಗ್ತದೆ. 9:30ರಿಂದ ಸಭಾ ಕಾರ್ಯಕ್ರಮ. ಈ ಸಭಾ ಕಾರ್ಯಕ್ರಮಕ್ಕೆ ನಮ್ಮ ಆದಿಚುಂಚನಗಿರಿಯ ಶಾಖಾ ಮಠದ ಗುರೂಜಿಗಳಾಗಿರುವಂಥ ನಿಶ್ಚಲಾನಂದ ಗುರೂಜಿಯವರು ಬರ್ತಾರೆ. ಅವರ ದಿವ್ಯ ಉಪಸ್ಥಿತಿಯಲ್ಲಿ ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ. ನಮ್ಮ ಊರಿನ ಅಂದರೆ ಹೊಸಪಟ್ಟಣದ 5 ಜನ ಸಮಾಜ ಸೇವಕರು, ಜೊತೆಯಲ್ಲಿ ವಯೋವೃದ್ಧರು, ಜ್ಞಾನವೃದ್ಧರು ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ಲ, ಹಿರಿಯರ 5 ಜನಕ್ಕೆ ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇನೆ.
ಒಕ್ಕಲಿಗ ಯುವ ವೇದಿಕೆಯ ಅಧ್ಯಕ್ಷ ಶಂಕರ್ ಗೌಡ ಗುಣವಂತೆ ಮಾತನಾಡಿ, ಚಂದ್ರಹಾಸ್ ಗೌಡರು ಯಕ್ಷಗಾನದ ಮೂಲಕ ಪ್ರತಿ ಬಾರಿಯೂ ಹೊಸತನವನ್ನ ತೋರಿಸುವ ಕಲಾವಿದರಾಗಿದ್ದಾರೆ. 15 ವರ್ಷಗಳ ಯಶಸ್ವಿ ಪ್ರದರ್ಶನದ ಯುವ ಕಲಾವಿದರಿಂದ ಸನ್ಮಾನ ಕಾರ್ಯಕ್ರಮ ಇತರರಿಗೆ ಪ್ರೇರಣೆಯಾಗಿದೆ ಎಂದರು.
ಕನ್ನಡವನ್ನು ಬೆಳೆಸ್ಕೊಂತ ಡೈರೆಕ್ಟ್ ಆಗಿ ಒಂದು ಕನ್ನಡವನ್ನ ಯಾರು ಹೇಳದೆ ಕೇಳದೆ ಯಾವುದೇ ಪ್ರಚಾರ ಮಾಡದೆ ಇಲ್ಲಿವರೆಗೂ ನಿಜವಾಗಿ ಕನ್ನಡವನ್ನ ಬೆಳೆಸ್ಕೊ ಬಂದರು ಅಂದ್ರೆ ಅದು ಯಕ್ಷಗಾನದ ಕಲೆ ಅಂತ ನಾನು ಹೋಗ್ತಾ ಇದ್ದೀನಿ. ಇಂಥ ಕಲೆಯನ್ನ ನಮ್ಮ ಚಂದ್ರಹಾಸ್ ಗೌಡರು ಈ ಸಣ್ಣ ವಯಸ್ಸಿನಲ್ಲಿ ಎಷ್ಟರ ಮಟ್ಟಿಗೆ ಏರಿದ್ದಾರೆ ಅಂದ್ರೆ ಅದನ್ನು ಎಲ್ಲರೂ ಮೆಚ್ಚಲೇಬೇಕಾದ್ದು. ಅವರು ತಮ್ಮ 15ನೇ ವರ್ಷದ ಒಂದು ಕಾರ್ಯಕ್ರಮವನ್ನ ಹೊಸಪಟ್ಟಣದಲ್ಲಿ ಇಟ್ಕೊಂಡಿದ್ದಾರೆ. ನಮಗೇನಾದ್ರೂ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಮೇಲೆ ಒಂದು ಭಕ್ತಿ ಏನಾದ್ರೂ ಇದ್ದಲ್ಲಿ ನಾವು ಯಕ್ಷಗಾನಕ್ಕೆ ಸಪೋರ್ಟ್ ಮಾಡಲೇಬೇಕು. ಹಾಗಾಗಿ ಈಗ ಬರುವ 10ನೇ ತಾರೀಕಿಗೆ ಎಷ್ಟೇ ಕೆಲಸ ಇದ್ರು ಇವರ ಒಂದು 15 ವರ್ಷದ ಕಾರ್ಯಕ್ರಮಕ್ಕೆ ತಾವೆಲ್ಲ ಬನ್ನಿ. ನಮ್ಮ ಸಪೋರ್ಟ್ನಿಂದಾಗಿ ಅವರು ಸಹ ಮುಂದೆ ತಮ್ಮ ಅಭಿವೃದ್ಧಿಯನ್ನು ಮಾಡ್ತಾರೆ.
ನಿವೃತ್ತ ಸೈನಿಕ ತಿಮ್ಮಪ್ಪ ಗೌಡ ಮಾತನಾಡಿ, ಕನ್ನಡವನ್ನ ಉಳಿಸಿ ಬೆಳೆಸುವ ಕಲೆ ಯಕ್ಷಗಾನವಾಗಿದೆ. ಇಂತಹ ಕಲೆಯನ್ನ ಮುಂದಿನ ತಲೆಮಾರಿಗೆ ಪರಿಚಯಿಸಲು ಯುವಕರು ಮುಂದಾಗಬೇಕಿದ್ದು, ಅಂತಹ ಯುವ ಕಲಾವಿದರ ಸಾಧನೆಯ ಪ್ರೇರಣೆಯಾಗಲು ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಕಲಾಭಿಮಾನಿಗಳು ಆಗಮಿಸುವಂತೆ ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ಎಚ್ ಗೌಡ, ಯಕ್ಷಗಾನ ಕಲಾವಿದರಾದ ನಾಗೇಶ್ ಗೌಡ, ಸುಬ್ರಹ್ಮಣ್ಯ ಗೌಡ, ಹೊಸಪಟ್ಟಣದ ನಾರಾಯಣ್ ಗೌಡ ಉಪಸ್ಥಿತರಿದ್ದರು. ಯಲ್ಲಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯ ಹೆಸರನ್ನ ಅಂತಿಮಗೊಳಿಸಿಲ್ಲ ಎಂದು ಜೆಡಿಎಸ್ನ ರಾಜ್ಯ ಉಪಾಧ್ಯಕ್ಷ ಎಂ ಗಂಗಣ್ಣ ಮಂಗಳವಾರ ಹೇಳಿದರು. ಮುಂಡಗೋಡ ಪಟ್ಟಣದ ಲೋಕೋಪಯೋಗಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಲು ದಿನದಿಂದ ದಿನಕ್ಕೆ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಆದರೆ ಪಕ್ಷವು ಯಾರನ್ನೂ ಅಭ್ಯರ್ಥಿ ಎಂದು ಘೋಷಣೆ ಮಾಡಿಲ್ಲ. ಕ್ಷೇತ್ರದಲ್ಲಿ ಕೆಲವರು ತಾನು ಅಭ್ಯರ್ಥಿ ಎಂದು ಹೇಳುತ್ತಾ ತಿರುಗುತ್ತಿದ್ದಾರೆ. ಪಕ್ಷ ಸಂಘಟನೆಗೆ ಒತ್ತು ಕೊಟ್ಟು ಯಾರು ಕೆಲಸ ಮಾಡುತ್ತಾರೋ ಅವರಿಗೆ ಪಕ್ಷವು ಮುಂದಿನ ದಿನದಲ್ಲಿ ಅವಕಾಶ ನೀಡುತ್ತದೆ. ನಮ್ಮ ಪಕ್ಷದ ಮುಖಂಡರುಗಳು ತಾನು ಜೆಡಿಎಸ್ ಅಭ್ಯರ್ಥಿ ಎಂದು ಹೇಳಿದ್ರೆ ಯಾರೂ ನಂಬಬಾರದು ಎಂದು ಅವರು ಸ್ಪಷ್ಟಪಡಿಸಿದರು. ನಂತರ ಕ್ಷೇತ್ರಾಧ್ಯಕ್ಷ ಮುತ್ತು ಸಂಗೂರ್ಮಠ ಮಾತನಾಡಿ, ಜೆಡಿಎಸ್ ಪಕ್ಷದಲ್ಲಿ ವಿಧಾನಸಭೆಗೆ ಸ್ಪರ್ಧಿಸಲು ಆಕಾಂಕ್ಷಿಗಳು ಹೆಚ್ಚಾಗುತ್ತಿದ್ದು, ಅದರಿಂದ ಪಕ್ಷದ ರಾಜ್ಯಾಧ್ಯಕ್ಷರು ಮುಂದಿನ ದಿನದಲ್ಲಿ ಯಾರನ್ನ ಅಭ್ಯರ್ಥಿ ಎಂದು ಘೋಷಿಸುತ್ತಾರೋ ಅವರ ಗೆಲುವಿಗೆ ನಾವೆಲ್ಲರೂ ಶ್ರಮ ವಹಿಸುತ್ತೇವೆ ಎಂದು ಹೇಳಿದರು. ಈ ವೇಳೆ ಪಕ್ಷದ ಮುಖಂಡರಾದ ಸೈಯದ್ ಮಜೀದ್, ಮುನಾಫ್ ಮಿರ್ಜಾನ್ಕರ್, ತುಕಾರಾಂ ಗುಡ್ಕರ್ ಇತರರಿದ್ದರು.
ಹೇಳ್ಕೊಂಡು ಈಗ ನೋಡಿ, ನಾನು ಸಂಭಾವನೆಯ ಅಭ್ಯರ್ಥಿ, ಅದು ಅಭ್ಯರ್ಥಿ ಅಂತ ಬಿಟ್ಟರೆ ಜನಗಳ, ನಮ್ಮ ಕಾರ್ಯಕರ್ತರ ಮನನ ದಿಕ್ ತಪ್ಪಿಸ್ತಾ ಇದ್ದಾರೆ. ಅದು ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಅದು ಯಾರು ಸಂಭಾವನೆಯ ಅಭ್ಯರ್ಥಿನೂ ಇಲ್ಲ, ಯಾವ ಕ್ಯಾಂಡಿಡೇಟು ಇಲ್ಲ. ರಾಯ್ಕರು ಅಷ್ಟೇ, ನಾಗೇಶ್ ನಾಯ್ಕನೇ, ಯಾರೇ ಆಗಲಿ, ಇದೇ ಇಡೀ ರಾಜ್ಯದಾದ್ಯಂತ ಯಾರೂ ಇಲ್ಲ ಸಂಭಾವನೆ ಅಭ್ಯರ್ಥಿ. ಎಲ್ಲಿವರೆಗೆ ಅಲ್ಲಿ ತೀರ್ಮಾನ ಆಗತ್ತೋ ಅಲ್ಲಿವರೆಗೂ ಯಾರು ಅಭ್ಯರ್ಥಿ. ಅದನ್ನ ತಮ್ಮ ಮುಂದೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇನ್ ಯಾರು ಬಂದು ಕೇಳಿದ್ರೆ ನೀವು ಉತ್ತರ ಹೇಳ್ಬೋದು. ಇದಕ್ಕೆ ಏನ್ ಬೇಕಾದ್ ಬಂದು ಬಿದ್ರೆ ತಿರ್ಗಿ ಪ್ರೆಸ್ ಮೀಟ್ ಕರೆದ್ರೆ ನಾನು ಖಂಡಿತ ಬರ್ತೀನಿ, ಅದು ಪ್ರಶ್ನೆ ಬರೋದೇ ಇಲ್ಲ ಅಲ್ಲಿ. ಹಾಗಾಗಿ ಅದಕ್ಕೆ ಒಂದು ಪೊಲೀಸ್ ಸ್ಟಾಪ್ ಆಗ್ತಾರೆ. ಯಾರು ಸಂಭಾವನೆ ಅಭ್ಯರ್ಥಿ ಇಲ್ಲ, ಯಾರು ನಾನು ಕ್ಯಾಂಡಿಡೇಟ್ ಅಂತ ಪೇಪರ್ ಅಲ್ಲಿ ತಮ್ಮಲ್ಲಿ ಪ್ರೆಸ್ ಮೀಟ್ ಕರೆಯೋದು, ಮಾತಾಡೋದು, ಪಕ್ಷದ ಸಂಘಟನೆ ಬಗ್ಗೆ ಮಾತಾಡ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ. ಯಾರು ಮಾತಾಡಿದ್ರು, ರಾಯ್ಕರ್ ಮಾತಾಡ್ಲಿ, ನಾಗೇಶ್ ಮಾತಾಡ್ಲಿ, ಮುನಾಫ್ ಮಾತಾಡ್ಲಿ, ನಮ್ದು ಅಭ್ಯಂತರ ಇಲ್ಲ. ಆದ್ರೆ ನಾನು ಅಭ್ಯರ್ಥಿ, ಸಂಭಾವನೆ ಅಭ್ಯರ್ಥಿ ಅನ್ನೋ ಒಂದು ಶಬ್ದವನ್ನ ಎಲ್ಲೂ ಯಾರು ಬಳಸ್ಕೂಡುದು ಇಲ್ಲವೇ ಇಲ್ಲ. ಕುಡೀರಿ, ಪಕ್ಷ ಕಟ್ಟ್ರಿ. ನೀವು ಇವತ್ತು ಮೊನ್ನೆ ಬಂದಿದ್ದೀರಿ, 110 30-40 ವರ್ಷದಿಂದ ದುಡ್ದವರೆಲ್ಲ ಹೋಗ್ತಾರೆ. ಅದು ಒಂದು. ಇನ್ನೊಂದು ಮುತ್ತಣ್ಣ ಅವ್ರು ಹೇಳಿದ್ರು ಕ್ಷೇತ್ರದವ್ರಿಗೆ ಕೊಡ್ಬೇಕು ಅಂತ. ಅದು ನಾವು ಕಂಡೀಷನ್ ಮಾಡಿ ಕೋರ್ ಕಮಿಟಿ ಒಳಗೆ ನಾವು ಕೂಡ ಅದನ್ನು ತೀರ್ಮಾನ ಆ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಟಿಕೆಟ್ ಕೊಡ್ಬೇಕು. ಸೋಲು ಗೆಲುವು ಭಗವಂತ ನಿಶ್ಚಯ, ನಮ್ದಲ್ಲ. ಜನತೆ ನಿಮ್ಮಂತ ಕಾರ್ಯಕರ್ತರು, ನಮ್ಮಂತ ಕಾರ್ಯಕರ್ತರು ಕೊಟ್ಟಾಗ ನಾವು ಗೆಲ್ತೀವೋ ಸೋಲ್ತೀವೋ ಭಗವಂತ ನಿಶ್ಚಯ. ಹಾಗಾಗಿ ಯಾರೂ ಕೂಡ ಹೊರಗಿನವರಿಗೆ ಕೊಡಬಾರ್ದು, ಕ್ಷೇತ್ರ ಬಿಟ್ಟು. ಈ ಕ್ಷೇತ್ರದಲ್ಲಿ ಈಗ ಯಲ್ಲಾಪುರದವನು ಅಥವಾ ಮುನುಗೋಡ್ನೋ ಬನವಾಸಿಯವನು, ಈ ಒಂದು ಮೂರು ಜಾಗದಿಂದ ಯಾರ್ಯಾರ ಕೊಡ್ಲಿ, ನಮ್ದು ಅಭ್ಯಂತರ ಇಲ್ಲ. ಕ್ಷೇತ್ರದವನಿಗೆ ಕೊಡ್ಬೇಕು ಅನ್ನೋ ಒಂದು ತೀರ್ಮಾನ ಮಾತ್ರ ಕೋರ್ ಕಮಿಟಿ ನಮ್ಮಲ್ಲೇ ನಮಗೆ ಗೊತ್ತಿದ್ದಂಗೆ. ಅದಕ್ಕೆ ಇಬ್ರಾಹಿಂ ಅವರು ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ, ಅಧ್ಯಕ್ಷರೇ ನೀವು ನಾಳೆ ಇದನ್ನು ಮುಗಿಸೇ ಬರಬೇಕು, ನಾಳೆ ಮುಗಿಸ್ಕೊಂಡು ಆಮೇಲೆ ಬಂದ್ಬಿಡಿ.
ದಾಂಡೇಲಿ ನಗರದ ಅಂಬೇಡ್ಕರ್ ಅಭಿಮಾನಿ ಸೇನೆ ಭೀಮಧ್ವನಿ ಸಂಘಟನೆಯವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಶಾಲೆಗೆ ಸೇರಿದ ನವೆಂಬರ್ 7ನೇ ತಾರೀಕನ್ನ ವಿದ್ಯಾರ್ಥಿ ದಿವಸವನ್ನಾಗಿ ಆಚರಿಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 1900ರ 7 ನವೆಂಬರ್ರಂದು ಸರ್ಕಾರಿ ಶಾಲೆಗೆ ಪ್ರವೇಶ ಪಡೆದ ಸುದಿನ. ಅದಕ್ಕಾಗಿ ಮಹಾರಾಷ್ಟ್ರ ಸರ್ಕಾರ 7 ನವೆಂಬರ್ 2017ರಂದು ವಿದ್ಯಾರ್ಥಿ ದಿವಸ್ ಎಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಅಂದಿನಿಂದ ಇಂದಿನವರೆಗೂ ಮಹಾರಾಷ್ಟ್ರದಲ್ಲಿ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ನವೆಂಬರ್ 7ರಂದು ವಿದ್ಯಾರ್ಥಿ ದಿವಸ್ ಎಂದು ಆಚರಿಸುತ್ತಾರೆ. ಈ ವರ್ಷ ಅಂಬೇಡ್ಕರ್ ಅಭಿಮಾನಿ ಸೇನೆ ಭೀಮಧ್ವನಿಯ ಸಂಘಟನೆಯ ವತಿಯಿಂದ ಗಾಂಧಿನಗರದ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿ ದಿವಸ್ ಆಚರಿಸಲಾಗಿದೆ ಎಂದು ಸಂಘಟನೆಯ ಮುಖಂಡರು ತಿಳಿಸಿದ್ದಾರೆ. ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳಾದ ನೋಟ್ಬುಕ್, ಪೆನ್, ಪೆನ್ಸಿಲ್, ಸ್ಕೇಲ್ ಹಾಗೂ ತಂಪು ಪಾನೀಯವನ್ನ ವಿತರಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಎಸ್ಸಿ ಎಸ್ಟಿ ಎಂಪ್ಲಾಯೀಸ್ ವೆಲ್ಫೇರ್ ಅಸೋಸಿಯೇಷನ್ನ ರಾಜ್ಯ ಉಪಪ್ರಧಾನ ಕಾರ್ಯದರ್ಶಿ ಭೀಮಪ್ಪ ಇ ರಾಥೋಡ್, ನಗರಸಭೆ ಸದಸ್ಯೆ ರುಕ್ಮಿಣಿ ಬಾಗಡೆ, ಅಂಬೇಡ್ಕರ್ ಅಭಿಮಾನಿ ಸೇನೆ ಭೀಮಧ್ವನಿ ಅಧ್ಯಕ್ಷ ರವಿಕುಮಾರ್ ಮಾಳಕರಿ, ಸಂಘದ ಸರ್ವ ಸದಸ್ಯರು, ಪದಾಧಿಕಾರಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು.
Rajalakshmi Jewellers, Gold Jewelry 916 BIS Hallmarked, Natural Diamond Jewelry, Natural Gemstones. Akarsha Fashion Jewelry, Silver Jewelry and Articles, Purity 92.5 and 100%, 1 gram and imitation jewelry. Get luxury and premium jewelry only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.